ಈಗಾಗಲೇ ರಾಜ್ಯಪಾಲರ ನಡೆ ವಿರುದ್ಧ ಸಾಕಷ್ಟು ಪ್ರತಿಭಟನೆಗಳು ಮಾಡಿದ್ದೀವಿ. ಇವತ್ತು ಏನು ನಮ್ಮ ಅಹಿಂದ ಒಂದು ವರ್ಗ ಏನಿದೆ, ಅವರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿ ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ರಾಜ್ಯಪಾಲರ ನಡೆ ವಿರುದ್ಧ ಇವತ್ತು ಒಂದು ರಾಜ್ಭವನ್ ಚಲೋ ಹೊರಟಿದ್ದಾರೆ. ಅವರಿಗೆ ಬೆಂಬಲವಾಗಿ ಇಡೀ ಕಾಂಗ್ರೆಸ್ ಪಕ್ಷ ಅವ್ರ ಹಿಂದೆ ನಿಂತಾ ಇದ್ದೀವಿ. ಹಾಗಾಗಿ ಅವರಿಗೆಲ್ಲ ಸಪೋರ್ಟಿವ್ ಆಗಿ ಸಿದ್ದರಾಮಯ್ಯನವರ ಬೆಂಬಲವಾಗಿ ರಾಜ್ಭವನ್ ಚಲೋಗೆ ನಾವೆಲ್ಲ ಬೆಂಬಲ ವ್ಯಕ್ತಪಡಿಸಿ.
ಶಶಿಕಲಾ ಜೊಲ್ಲೆ ಇವರು ಹೆಸರೆಲ್ಲ ಇತ್ತು.
ಕಾಣುತ್ತೆ ಅಲ್ಲ, ಇದು ರಾಜಕೀಯ ಷಡ್ಯಂತ್ರನೇ. ಅಸಂವಿಧಾನಿಕ ನಡೆ ಯಾವಾಗ ಬಂತು ಅಂದರೆ ಷಡ್ಯಂತ್ರನೇ, ಇನ್ನೇನು ಅದರ ಅರ್ಥನ ಬೇರೆ ಇನ್ನೇನು ಇಲ್ಲವೇ ಇಲ್ಲ. ರಾಜಕೀಯ ಷಡ್ಯಂತ್ರ. ರಾಜ್ಯಪಾಲರ ನಡೆ ತೀರಾ ಅಕ್ಷಮ್ಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಯಾವುದು ಕಾಂಗ್ರೆಸ್ ಧೃತಿಗೆಡ.
ಯಾವುದೋ ಒಂದು ಷಡ್ಯಂತ್ರ ಮಾಡಿ ಬೆದರಿಸಿ ಎದುರಿಸಕ್ಕೆ ಬಂದರೆ ಸರಿ ಹೋಗೋದಿಲ್ಲ ಅದು. ಆ ನಡೆ ಸರಿ ಅಲ್ವೇ ಅಲ್ಲ BJP ನಡೆ. ಇದು BJP ಷಡ್ಯಂತ್ರ ಅಂತಲೇ ಹೇಳದೆ ವಿಧಿ ಇಲ್ಲ.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಿರುಕಿಲ್ಲ, ಎಲ್ಲರೂ ಪಕ್ಷ ಇದಾಗಿ ಸಿದ್ದರಾಮಯ್ಯ ಪರವಾಗಿದ್ದಾರೆ.
ಖಂಡಿತ ಸಂಪೂರ್ಣ ಇಡೀ ಕಾಂಗ್ರೆಸ್ ಪಕ್ಷ, ನಮ್ಮ ರಾಜ್ಯದ ಎಂಟೈರ್ ಕ್ಯಾಡರ್, ಇಡೀ ಪಕ್ಷ ಸಿದ್ದರಾಮಯ್ಯನವರ ಹಿಂದೆ ಬೆಂಬಲವಾಗಿ ನಿಂತಿದೆ.
ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.